Hi hello friends, welcome to the channel. ನಾವು ಇವತ್ತು ವಿಶ್ವೇಶ್ವರಯ್ಯ ಕೈಗಾರಿಕಾ ತಾಂತ್ರಿಕ ಮತ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂ ಇವತ್ತು ವಿಸಿಟ್ ಮಾಡಿದ್ದೀವಿ. ಇದೊಂದು ದೊಡ್ಡ ಮ್ಯೂಸಿಯಮ್ಮು. ನಿಮಗಿಲ್ಲಿ Science, Space ಬಗ್ಗೆ ಮತ್ತು ಟೆಕ್ನಾಲಜಿ ಬಗ್ಗೆ ನಿಮಗೆ ಈ ಮ್ಯೂಸಿಯಮ್ಮಲ್ಲಿ ಕೆಲವೊಂದು ವಿಷಯ ನೀವು ತಿಳ್ಕೊಬೋದು. ಜನರಲ್ ನಾಲೆಜ್ ಮತ್ತು ಎಜುಕೇಷನಿಗೆ ಚೆನ್ನಾಗಿದೆ. ಇದು museum entrance, Visvesvaraya technology museum. ನೋಡಿ, ವಿಶ್ ಎಂಟ್ರೆನ್ಸಲ್ಲಿ ವಿಶ್ವೇಶ್ವರಯ್ಯದಿದೆ. ಫಸ್ಟ್ ಫ್ಲೋರಲ್ಲಿ ಗ್ರೌಂಡ್ ಫ್ಲೋರ್, ಗ್ರೌಂಡ್ ಫ್ಲೋರಲ್ಲಿ ಇಂಜಿನ್ ಹಾಲ್, ಡೈನೋಸರಸ್ ಇದಿದೆ. ಫಸ್ಟ್ ಫ್ಲೋರಲ್ಲಿ ಎಲೆಕ್ಟ್ರೋ ಟೆಕ್ನಿಕ್, ಎಲೆಕ್ಟ್ರಿಕಲ್ ಬಗ್ಗೆ, ಎಲೆಕ್ಟ್ರಾನಿಕ್ಸ್ ಬಗ್ಗೆ. ಇದು ground floor engine hall section, engine ಬಗ್ಗೆ. ಮತ್ತು ಇಲ್ಲಿ ಒಳಗೆ ಬಂದರೆ ಡೈಸ್ ಡೈನೋಸರಸ್, ಇದನ್ನು ಆಪ್ರೇಟ್ ಮಾಡಿ ಸೌಂಡ್ ಹೇಗೆ ಬರುತ್ತೆ ಎಲ್ಲ ಗೊತ್ತಾಗುತ್ತೆ ಇದರಲ್ಲಿ. ನೋಡಿ, ಸೌಂಡ್ ಬರ್ತಾ ಇದೆ. ಹೆಲಿಕಾಪ್ಟರ್ ಇಂಜಿನ್, ರೇಡಿಯಲ್ ಇಂಜಿನ್, ಗಾಡಿದ ಇಂಜಿನ್ ಎಲ್ಲ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ಅದಾದಮೇಲೆ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇದೆ. ಮತ್ತು ನಿಮಗೆ ಸೈನ್ಸ್ ಶೋ ಇದೆ. ಒಳಗಡೆ ಸೈನ್ಸು ಇಪ್ಪತ್ತು ರೂಪಾಯಿ ಟಿಕೆಟಿಗೆ ಸೈನ್ಸ್ ಶೋ ಸಿಗುತ್ತೆ. ಮತ್ತು ನಿಮಗೆ ತ್ರೀ ಡಿ ಮೂವಿ ನೋಡ್ಬೋದು, ಆ್ಯನಿಮಲ್ಸ್ದು ತ್ರೀ ಡಿ ಮೂವಿ ಟಿಕೆಟ್ ಇದೆ. B E L electronics section ಇದೆ, ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕಲ್ ಬಗ್ಗೆ. ತ್ರೀ ಡಿ ಶೋ ನೋಡಿ, ಇದು three D show, three D glass ಕೊಡ್ತಾರೆ, ನೀವು ತ್ರೀ ಡಿ ಪಿಕ್ಚರ್ ನೋಡ್ಬೋದು. ನಲ್ವತ್ತು ರೂಪಾಯಿ ಟಿಕೆಟು ಒಂದು ತ್ರೀ ಡಿಗೆ. ನೋಡಿ, ಇದು science show, science show entry. Full ಜನ ಆದಮೇಲೆ ಸೈನ್ಸ್ ಶೋ ಇದೆ. ಮತ್ತು ನಿಮಗೆ flight movement, space technology, space ಬಗ್ಗೆ ಏನೇನಿದೆ, ಆಸ್ಟ್ರೋನಾಟ್ಸ್, ಪ್ಲ್ಯಾನೆಟ್ ಬಗ್ಗೆ ಫುಲ್ ನಿಮಗೆ ಜನರಲ್ ನಾಲೆಜ್ ಮತ್ತು ನಿಮಗೆ ಡೀಪಾಗಿ ಟೆಕ್ನಿಕಲ್ ಬಗ್ಗೆ ನೀವು ತಿಳ್ಕೊಬೋದು. ಆ್ಯನಿಮಲ್ ಸೆಕ್ಷನ್ ಬಿ ಇದೆ.
ಆ್ಯನಿಮಲ್ ಸೆಕ್ಷನಿಗೆ ಕಿಡ್ಸಿಗೆ ಏನೇನೆಲ್ಲ ಆ್ಯನಿಮಲ್ಸ್ ಇದೆ, ಪ್ಲ್ಯಾಂಟ್ಸ್ ಇದೆ, ಇದ್ರ ಬಗ್ಗೆ ಬಯಾಲಜಿ ಬಗ್ಗೆ ಬೇಸಿಕ್ ನೀವು ತಿಳ್ಕೊಬೋದು. ಬಯೋಟೆಕ್ನಾಲಜಿ ಬಗ್ಗೆನೂ ಇದೆ. ಮಿಲ್ಟ್ರಿ ಮಿಲ್ಟ್ರಿ ಡಿಫೆನ್ಸ್, ಡಿಫೆನ್ಸಲ್ಲಿ ಯಾವ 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 ಥರ ವಾಹನ ಯೂಸ್ ಮಾಡ್ತಾರೆ, ಏನು ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಯಾವ ಥರ ಇರುತ್ತೆ, ಯಾವ ಥರ ಡೆವಲಪ್ ಆಗುತ್ತೆ, ಟೆಕ್ನಾಲಜಿ ಹೇಗೆ ಹೇಗಿರುತ್ತೆ ಸ್ಮಾರ್ಟ್ ಸಿಟಿಯಲ್ಲಿ, ರೋಡ್ ಇನ್ಫ್ರಾಸ್ಟ್ರಕ್ಚರ್, ಎಲೆಕ್ಟ್ರಿಕಲ್ ವ್ಯವಸ್ಥೆ, ಡೆವಲಪ್ಮೆಂಟ್, ಇದೆಲ್ಲ ನಿಮಗೆ ಇದರಲ್ಲಿ ನಿಮಗೆ ಜಾ ನಾಲೆಜ್ ಸಿಗುತ್ತೆ. ಸ್ಮಾರ್ಟ್ ಸಿಟಿ ಇದ್ದಾಗ ಯಾವ ಯಾವ ಥರ ಸಿಟಿ ಕನೆಕ್ಟ್ ಆಗುತ್ತೆ, ಸಿಟಿಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಇರುತ್ತೆ, ರೋಡ್ ಯಾವ ಥರ ಇರುತ್ತೆ, ಗಾಡಿ ವೆಹಿಕಲ್ಸ್ ಎಲ್ಲದನ್ನು ನೋಡ್ಬೋದು. ಮತ್ತು ನಿಮಗೆ ಸ್ಪೇಸ್ ಕಂಟ್ರೋಲ್, ಹೆಲಿಕಾಪ್ಟರ್ ಆಗಲಿ ಫ್ಲೈಟ್ ಆಗಲಿ ಯಾವ ಥರ ಮೂವ್ಮೆಂಟ್ ಆಗುತ್ತೆ, ರೇಡರ್ ಟೆಕ್ನಾಲಜಿ ಹೇಗೆ ಕಂಟ್ರೋಲ್ ಆಗುತ್ತೆ, ರೇಡರ್ ಹೇಗೆ ಕಂಟ್ರೋಲ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ನಿಮಗೆ ಫುಲ್ ಡೀಟೇಲ್ ಇದರಲ್ಲಿ ನೋಡ್ಬೋದು. ಇದ್ರ ಬಗ್ಗೆ ಎಲ್ಲ ನಾಲೆಜ್ ನಿಮಗೆ ಸಿಗುತ್ತೆ. Flight, automatic vehicle, automatic vehicle technology ಹೆಂಗೆ ಕಂಟ್ರೋಲ್ ಇರುತ್ತೆ, ಯಾವ್ಯಾವ ಥರ ಸೆನ್ಸರ್ ಯೂಸ್ ಮಾಡ್ತಾರೆ, ಹೇಗೆ ಕಂಟ್ರೋಲ್ ಆಗುತ್ತೆ, ಇದು ನಿಮಗೆ automatic vehicle, vehicle control system, steering, ಇದರಲ್ಲಿ ಡಿಸ್ಪ್ಲೇ ಬರುತ್ತೆ. ಡಿಸ್ಪ್ಲೇಲಿ ನೀವು ನೋಡ್ಬೋದು ಯಾವ ಥರ ಕಂಟ್ರೋಲ್ ಆಗುತ್ತೆ ಅಂತೇಳಿ. ಸ್ಪೆಕ್ಸ್ಟರ್ space technology, moon rotation, moon ಯಾವ ಥರ ಕಾಣುತ್ತೆ, ಮತ್ತು ಚಂದ್ರಯಾನ ಮಾಡಲ್ಲು ಇದೆ. ಇಲ್ಲಿ ಏನೇನೆಲ್ಲ ಸೆನ್ಸರ್ಸ್ ಯೂಸ್ ಮಾಡ್ತಾರೆ, ಯಾವ ಥರ ಇದೆ. ಸ್ಟೀಮ್ ಇಂಜಿನ್, ಆಗಿನ ಕಾಲದಲ್ಲಿ ಇಂಜಿನ್ ಯಾವ ಥರ ಇತ್ತು, steam engine, first engine, water ಅಂದರೆ ನೀರಲ್ಲಿ ಯೂಸ್ ಮಾಡ್ತಾಯಿದ್ರು ಇಂಜಿನ್ನು, ಇದು ನಿಮಗೆ ಡಿಸ್ಪ್ಲೇಲಿ ಇಟ್ಟಿದ್ದಾರೆ. ಎಲೆಕ್ಟ್ರಿಕಲ್ ಬಗ್ಗೆ, ಟ್ರಾನ್ಸ್ಫಾರ್ಮರ್ ಬಗ್ಗೆ, ಮನೆಯಲ್ಲಿ ಯೂಸ್ ಮಾಡೋ ಎಲೆಕ್ಟ್ರಿಕಲ್ ಸೇಫ್ಟಿ ಅಪ್ಲಯನ್ಸ್, ಒಟ್ಟಾರೆ ನಿಮಗೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಬೇಸಿಕ್ ಎಲ್ಲ ನಿಮಗೆ ಇಲ್ಲಿ ಬಂದರೆ ನೀವು ತಿಳ್ಕೊಬೋದು. ಮಕ್ಕಳು ಕರ್ಕೊಂಬಂದರೆ ಮಕ್ಕಳಿಗೆ ಸ್ಕೂಲಿಗೆ ಮುಂದೆ ಫ್ಯೂಚರಲ್ಲಿ ಏನೇನೆಲ್ಲ ಸೈನ್ಸ್ ಆಗಲಿ ಟೆಕ್ನಾಲಜಿ ಆಗಲಿ ಹೇಗಿದೆ ಡೆವಲಪ್ಮೆಂಟ್, ಹಿಸ್ಟ್ರಿ ಹೇಗಿತ್ತು, ಮುಂದೆ ಫ್ಯೂಚರ್ ಡೆವಲಪ್ಮೆಂಟ್ ಏನಿದೆ, ಇದನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು. Transformer, step up transformer, basic electrical, Ohm's law, physics, chemistry, biology, ಇದೆಲ್ಲ ನಿಮಗೆ ಒಂದೇ ಇದರಲ್ಲಿ ಒಂದೇ ಬಿಲ್ಡಿಂಗಲ್ಲಿ ನೀವೆಲ್ಲ ನೋಡ್ಬೋದು. ಬಿಲ್ಡಿಂಗ್ ಮೇಲೆ ನೀವು ನೋಡಿ ಟಾಪ್ ವ್ಯೂ, ಇಲ್ಲಿ U B city building ಇದೆ.
ಹೊರಗಡೆ ಪಾರ್ಕಿಂಗ್ ಇದೆ, ಮೇಲೆ ಕ್ಯಾಂಟೀನ್ ವ್ಯವಸ್ಥೆ ಇದೆ, ರಿಫ್ರೆಶ್ಮೆಂಟ್ ಆಗಿ ಮಾಡಲಿಕ್ಕೆ ಕ್ಯಾಂಟೀನ್ ಇದೆ. ಇದು ನೋಡಿ ಹೊರಗಡೆ ವ್ಯೂ, ಇದು ಕ್ಯಾಂಟೀನು. ಹಾಗೆ ಕ್ಯಾಂಟೀನ್ ವ್ಯವಸ್ಥೆ ಎಲ್ಲ ವ್ಯವಸ್ಥೆನೂ ಇದೆ, ಚೆನ್ನಾಗಿದೆ. ಒಟ್ಟಾರೆ ಎಲ್ಲ ನೋಡಿ ನೀವು ರಿಫ್ರೆಶ್ ಆಗ್ಬೋದು. ಸ್ವಲ್ಪ ಬೆಳಗ್ಗೆ ಬೇಗ ಬಂದರೆ ಬೇಗ ಮುಗಿಸ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಸಂಜೆ ನಿಮಗೆ ಐದರಿಂದ ಆರು ಗಂಟೆ ಒಳಗಡೆ ಕ್ಲೋಸ್ ಆದರೆ ನಿಮಗೆ ನೋಡಲಿಕ್ಕೆ ಟೈಮ್ ಸಿಕ್ಕಲ್ಲ. ಸಂಜೆ ಬಂದರೆ ಜಾಸ್ತಿ ಟೈಮ್ ಸಿಕ್ಕಲ್ಲ. ಬಂದರೆ ಸ್ವಲ್ಪ ಬೆಳಗ್ಗೆ ಬೇಗ ಬಂದರೆ ಸಂಜೆ ಒಳಗಡೆ ನೀವು ಎಲ್ಲದು science, three D show, exhibition, museum ಎಲ್ಲದು ನೋಡ್ಕೊಂಡು ಹೋಗ್ಬೋದು. ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇನ್ನು ಮುಂದೆ ವೀಡಿಯೋನ ಅಪ್ಲೋಡ್ ಮಾಡ್ಬೋದು. Thank you.